Raichur Manvi express highway ರಸ್ತೆಗಾಗಿ ನಮ್ಮ ಜಮೀನನ್ನು ಸ್ವಾಧೀನಪಡಿಸಿಕೊಂಡಿರುವ ಹೆದ್ದಾರಿ ಪ್ರಾಧಿಕಾರದವರು ಇದುವರೆಗೂ ಪರಿಹಾರ ನೀಡಿಲ್ಲ ಅಂತ ಅಲ್ಲಿನ ರೈತರು ದೂರಿದ್ದಾರೆ. ರಾಯಚೂರು ಜಿಲ್ಲಾ ಕೇಂದ್ರದಿಂದ ಮಾನ್ವಿ ತಾಲೂಕಿಗೆ ತೆರಳುವ ಮಾರ್ಗ ಮಧ್ಯದ kalluru ಗ್ರಾಮದ 30 ರೈತರ ಜಮೀನನ್ನು ಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಆದರೆ ಜಮೀನಿನ ಬೆಲೆ ಕುರಿತು ಯಾವುದೇ ರೀತಿಯ ಮಾಹಿತಿ ನೀಡದೆ ರಸ್ತೆ ಕಾಮಗಾರಿ ಆರಂಭಿಸಿದ್ರಿಂದ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಪ್ರಾಧಿಕಾರದ ಈ ನಡೆ ಬಗ್ಗೆ ರೈತರು ಏನಂತಾರೆ, ಬನ್ನಿ ಅವರಿಂದಾನೇ ತಿಳಿಯೋಣ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಈಗ ನಮ್ದು ಇರೋದು 2 ಎಕರೆ ಸರ್. 2 ಎಕರೆಯಲ್ಲಿ ನನ್ನ ನಂಬ್ಕೊಂಡು ನನ್ನ ಕುಟುಂಬ ಆದ್ರಿ. ನನಗೆ 2 ಜನ ಮಕ್ಕಳದಾರ್ರಿ. ಇವ್ರು ರಾಜ್ಯ ಸರ್ಕಾರದವ್ರು ಏನು ರಾಜ್ಯ ಹೆದ್ದಾರಿ ಅಂತಂದ್ ಕೇಸ್ ಮಾಡ್ತಾ ಇದ್ದಾರೆ ಸರ್. ಭಾಳ ರೈತರಿಗೆ ಮೋಸ ಮಾಡೋ ಕೆಲಸ, ವಿಷ ಕುಡ್ಸೋ ಕೆಲಸ ಮಾಡಕತ್ತಾರೆ ಇವರು. ಇಲ್ಲಿ ಸಂಪೂರ್ಣ ಕಾಮಗಾರಿ ಮುಗಿದೋಗಿಬಿಟ್ಟದ್ರಿ ನಮ್ಮ ಹೊಲದಲ್ಲಿ. ಇನ್ನಿದುವರೆಗೆ ಆದ್ರೆ compensation ಬೆಳೆ ಪರಿಹಾರನೂ ಕೊಟ್ಟಿಲ್ಲ. ಬೆಳೆ ನಾಶ ಮಾಡಿಬಿಟ್ರೆ ನಾವು ಬೆಳೆ ಇದ್ದ ಟೈಮ್ನಾಗ ಕೆಲಸ ಚಾಲು ಮಾಡಿ ಬೆಳೆ ಮೇಲೆ ಧೂಳು ಬಿದ್ದು ಈ ವರ್ಷ ಪೂರ ಪೂರ ಲಾಸ್ ಆಗೋಗ್ಬಿಟ್ಟು ರೀ. ಇವಾಗ ಇನ್ನಿದುವರೆಗೆ ಆದ್ರೂ ಅಳತೆ ಕಾರ್ಯ ನಂದು 12 ಗುಂಟೆ ಹೊಲ ಹೋಗಿದ್ರೆ ಒಂದೇ ಗುಂಟೆ ಮೆನ್ಷನ್ ಮಾಡ್ಯಾರ ಅವರು. ನಾವು ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಾದ ಕಚೇರಿ ಸಿನ್ನೂರಿಗೆ ಹೋದ್ರಿ ಸರ್, 0% ರೆಸ್ಪೆಕ್ಟ್ ಸರ್ ನಮ್ಗೆ. ನಾವು ಅಲ್ಲಿಗೆ ಹೋಗಿದ್ದೇ ಅಲ್ಲ ನಂಗೆ ಆಗ್ಬಿಟ್ಟದ್ರಿ. ಈಗ ಅವರು ಅಲ್ಲಿ ಕೊಡೋ ರೈತರಿಗೆ ಕೊಡೋಂಥ ಅಗೌರವದಿಂದ ನಾವೇನು ಸಾಯದಿಂದ ಉಳಿದ್ರೆ ಅಲ್ಲಿಗೆ ಹೋಗೋದು ಬೇಡ, ನಾವು ಕೇಳೋದು ಬೇಡ. ನಮ್ಗೇನು ಬೇಡ್ರಿ, ಅವರು ರೋಡ್ ಬೇಡ, ಅವ್ರದ್ದು ಏನು ಬೇಡ ನಮ್ಗೆ. ಅವ್ರ ಕಡ್ಲಿಂದ ನಮ್ಗೇನು 1 ರೂಪಾಯಿ ಏನು ಬೇಡ, ನನ್ನೆಲ್ಲ ನಾನು ಕೊಟ್ಬಿಟ್ರೆ ಸಾಕ್ರಿ. ಇಷ್ಟು ಮೋಸ ಏನ್ರಿ ರೈತರಿಗೆ? ರಸ್ತೆ ಮಾಡುವಾಗ ಕೇಳಿದ್ರೆ ಅವರು ಮೇಡಮ್ ಅವ್ರು ಬಂದ್ ಕೇಸಿ ನಾನು ನಿಮ್ಗೆ ಜನವರಿ ಒಳಗೆ ಡಿಸೆಂಬರ್ ಒಳಗೆ ಅಂತ ಹೇಳಿ ರೊಕ್ಕ ಬರ್ತಾವಪ್ಪ, ಪೇಮೆಂಟ್ ನೋಟಿಸ್ ಬರ್ತಾವಪ್ಪ ಅಂತ ಎಲ್ಲ ಹೇಳಿ ಹೇಳಿ ನಮ್ಮನ್ನ ಕೇಳಿ ಕೇಳಿ ಈ ಥರ ಮಾಡಿಬಿಟ್ರೆ ನೋಡ್ರಿ. ಡಿಸೆಂಬರ್ ಹೋಯ್ತು, ಜನವರಿ ಹೋಯ್ತು, ಬಡ್ಡಿ ಹಾಕಿ ಹಣ ಕೊಡ್ತೀನಿ, ಅದು ಕೊಡ್ತೀನಿ, ಇದನ್ನ ಒಟ್ಟ ಜನಗಳನ್ನ ಮರಳು ಮಾಡ್ತಾ ಇದ್ದಾರೆ ಹೊರತು ಇನ್ನುವರೆಗಾದ್ರೆ ಜನರಿಗೆ 1 ರೂಪಾಯಿ ರೊಕ್ಕನೂ ಮುಟ್ಟಿಲ್ಲ. ಕೂತ್ಕೇಸಿ ಕೇಳಿ ಬರ್ರಿ ಮೇಡಮ್ ಏನಾದ್ರು ಒಂದು ಹೇಳಿ, ಇಲ್ಲ ನೋಟಿಸ್ ಕೊಡ್ರಿ, ಅಳತೆ ಕಾರ್ಯ ಮಾಡಿ ಅಂದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಆಯ್ತು ನಾನು ಮಾಡಿಸ್ತೀನಿ, ನಾನು ಕೊಡ್ತೀನಿ ಅಂತ ಈ ತರ ಹೇಳಿ ಕೇಸಿ ಇಲ್ಲಿ ಕಾಮಗಾರಿ ಸಂಪೂರ್ಣ ಮುಗಿಸ್ಕೊಂಡು ಮುಂದಕ್ಕೆ ಹೋಗ್ಬಿಟ್ಟಾರೆ. ಈಗ ನಾವ್ ಯಾರನ್ನ ಕೇಳ್ಬೇಕ್ರಿ? ಮುಂದಿನ ಹೋರಾಟ ನಮ್ದೇನಾದ ರೈತ ಪರ ಹೋರಾಟ ಆದ್ರೆ ಅವರು ಒಂದು ಗುಂಟೆಗೆ ಇಷ್ಟು ಕೊಡ್ತೀವಿ, ಒಂದು ರೋಡ್ ಇಷ್ಟು ಹೋದ್ರೆ ಇಷ್ಟು ಕೊಡ್ತೀವಿ ಅಂತ ಮೆನ್ಷನ್ನೇ ಮಾಡಿಲ್ಲ ಅವರು.
ಒಂದು ಗುಂಟೆಗೆ ಎಷ್ಟು ಕೊಡ್ತೀವಿ ಅಂತ ಅವ್ರು ಹೇಳಿದರು?
compensation ಕೊಟ್ಟಿಲ್ಲ, ಬೆಳೆ ಪರಿಹಾರ ಕೊಟ್ಟಿಲ್ಲ, ಗುಂಟೆಗೆ ಇಷ್ಟು ಕೊಡ್ತೀವಿ ಅಂತನೂ ಹೇಳಿಲ್ಲ.
ಮತ್ತು ನೀವು ಹೆಂಗೆ ಅದನ್ನು ರೋಡ್ ಅವ್ರು ಕೊಡೋಕೆ ಇದು ಅನುಮತಿ ಕೊಟ್ಟಿರಿ ನೀವು?
ಅವರು ಗುಂಡಾಗಿರಿ ಮಾಡ್ಯಾರ್ರಿ. ಅವ್ರು ನಮ್ಮ ಹತ್ರ ನಮ್ದು 50 ಫೀಟ್ 75 ಫೀಟ್ಲಿದ್ದ 50 ಫೀಟ್ ನಮ್ದಾದಂತಾರಿ. ಮೊದಲು ನಮ್ಮ ತಂದೆದವರಿಗೆ ಗುಂಡಾಗಿರಿ ಮಾಡಿ 50 ಫೀಟ್ ರೋಡ್ ಕದ್ದಾರ್ರಿ. ಈಗ ನಮ್ಮನ್ನ ಹಂಗೆ ಮಾಡಿ ನಮ್ಮ ಮಕ್ಕಳಿಗೆ ಇರ್ಲಾರ್ದಂಗ ಗುಂಡಾಗಿರಿ ಮಾಡ್ತಾರೆ ಇವ್ರು. ಇವ್ರು ಮಾಡೋ ಕೆಲ್ಸಕ್ಕ ರೋಡಿಗೆ ಹೊಲ ಇರಬಾರ್ದಪ್ಪ, ವಿಷಯ ಕೂಡ ಪರಿಸ್ಥಿತಿ ಬಂದ್ಬಿಟ್ಟದ್ರಿ. ಅದೊಂದು ಉಳ್ದದ್ರೆ ಈಗ ಇವ್ರು ಮುಂದೆ ಇಲ್ಲಿನ ಇದುವರೆಗಾದ್ರೆ ಹೆಚ್ಚೊತ್ಕೊಂಡು ರೈತರಿಗೆ ಮೋಸ ಮಾಡಬಾರ್ದಂತ ರಾಜ್ಯ ಸರ್ಕಾರದವರು ತಮ್ಮ ಮನವಿ ಮೂಲಕ ತಿಳಿಸ್ಕೇಸಿ ಏನಾದ್ರು ರೈತರಿಗೆ ಪರಿಹಾರ ಕೊಟ್ರೆ ಎಲ್ಲರೂ ಬದುಕೊಳ್ತಾರೆ, ಇಲ್ಲಾಂದ್ರೆ ವಿಷಯ ಕುಡಿಯೋ ಪರಿಸ್ಥಿತಿ ಅದ ನೋಡ್ರಿ. ಲಾಸ್ಟ್ ಇರೋದು 12 ಗುಂಟೆ 2 ಎಕರೆ ಹೊಲ ಇದ್ರಿ, 12 ಗುಂಟೆ ಹೊಲ ಹೋಗ್ಯದ್ರಿ, ಒಂದೇ ಗುಂಟೆ ಮೆನ್ಷನ್ ಮಾಡ್ಯಾರಿ. ಪ್ರೈವೇಟ್ ಖಾಸಗಿ ಸರ್ವೇಯರಿಂದ ಕರ್ಕೊಂಬಂದು ಅಳತೆ ಮಾಡಿಸಿದ್ರೆ 12 ಗುಂಟೆ ಹೋಗ್ಯದ್ರಿ. ಈ ತರ ಆದಂತ ಹೋಗಿ ಅವ್ರ ಮುಂದೆ ಇಟ್ಟಿದ್ರಿ ಪ್ರಾಬ್ಲಮ್. ಈ ತರ ಇದ್ರೆ ಆಯ್ತು ಮಾಡಿಸ್ತೀನಪ್ಪ ಕೊಡ್ತೀನಪ್ಪ ಅಂತ ಹೇಳ್ತಾ ಇದ್ದಾರೆ ಹೊರತು ಇದ್ರ ಬಗ್ಗೆ 1 ರೂಪಾಯಿನೂ ಕೊಟ್ಟಿಲ್ಲ, ಕಾಳಜಿನೂ ಇಲ್ಲ, ರೈತರ ಬಗ್ಗೆ ಏನೂ ಇಲ್ಲ. ಬೇಸತ್ತು ಬಿಟ್ಟಾರ್ರಿ ರೈತರು.
ನೀವು ದಾಖಲೆ ಸಮೇತ ಕೊಡಬೇಕಿತ್ತು ಅವರಿಗೆ.
ದಾಖಲಾತಿ ಸಮೇತ ನಕ್ಷೆ ಪೋಡಿ ಪೋಣೆ ಪೋಡೆ ಪುಸ್ತಕ ಫಾರಂ 10 ಏನೇನು ನಮ್ಮ ಭೂಮಿಯ ತೆರಿಗೆ ನೋಟಿಸ್ ಆಯ್ತು, ಪಾವತಿಸಿದ್ದಾಯ್ತು, ಎಲ್ಲ ಏನೇನು ಡಾಕ್ಯುಮೆಂಟ್ ಅದಾವ್ರಿ ಎಲ್ಲ ಕೊಟ್ಟು ಬಂದ್ ಕೇಸಿ ಟೇಬಲ್ ಇಟ್ಟದ್ರಿ. ಅವ್ರ ಕಡೆಲಿದ್ದ 0% ಉತ್ತರ. ನಮ್ದಂತಾರಿ, ನಂದು ಹೊಲ ಇರೋದು 2 ಎಕರೆ ಇಲ್ಲಿ ಆದ್ರಿ, ಬೆಳೆ ತೆಗ್ದಿಲ್ರಿ. ನಾನು ಬೆಳೆ ಹಾಕಿನಂದ್ರ ಬೆಳೆ ನಾಳೆ ಮಧ್ಯಾಹ್ನ ಹೋದ್ರೆ ಹತ್ತಿಗೆಲ್ಲ ತೆಗಿಬೇಕು, ಇಲ್ಲಾಂದ್ರಿಗೇನ JCB ಹಚ್ಚಿ ಹೊಡಿತೀನಿ ನಾನು ಅಂತ ಇಷ್ಟು ಗುಂಡಗಿರಿ ಆದ್ರಿ.
ರಾತ್ರಿ ರಾತ್ರಿ ಎಲ್ಲ ಹೊಡೆದು
ಹಗಲು ತಪ್ಪಿದ್ರೆ ರಾತ್ರಿ ಹೊಡಿತಾರ್ರಿ, ರಾತ್ರಿ ತಪ್ಪಿದ್ರೆ ಹಗಲು ಓದ್ತಾರ್ರಿ. ಬೆಟ್ಟ ಆದ್ರೆ ಅವ್ರು ಅಂತಾರಲ್ರಿ, ನಮ್ದು 50 ಫೀಟ್ ಆದ್ರೆ ನಮ್ದು 50 ಫೀಟ್ ಒಳಗೆ ನೀವ್ ಯಾಕೆ ಉಳುಮೆ ಮಾಡಿರಿ ಅಂತ ಹೇಳ್ತಾರೆ. ನಾವ್ ಅದ್ರ ಡಾಕ್ಯುಮೆಂಟ್ ಏನನ್ನಿದ್ರು ಕೊಡ್ರಿ. ನಮ್ ಹಿರಿಯರು, ನಮ್ ತಂದೆದವರು, ನಮ್ ತಾಯಿದವ್ರು ಮುಂದೆ ನಮ್ಮ ಹಿಂದೆ ನಮ್ಮ ಯಜಮಾನ್ರ ಹೆಸರಲ್ಲಿ ಪಟ್ಟ ಇದ್ದ ಆಸ್ತಿ ಇತ್ತಲ್ರಿ, ಅವ್ರ ಕಡ್ಲಿದ್ದ ಯಾವ್ದಾದ್ರು ಪ್ರೂಫ್ ತಗೊಂಡಿದ್ರ ತೋರ್ಸಿ ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಈಗ ಅದೇ ನಮ್ಮ ಮಕ್ಕಳಿಗೆ ಈಗ ರೋಡ್ ಮೇಲೆ ಕುಂತ್ಕೊಂಡು ಒಂದು ಪಾತ್ರೆ ಕೊಟ್ಬಿಡ್ತೀವಿ, ಹೋಗೋರು ಬರೋರು ಅಧಿಕಾರಿಗಳು ಇರ್ತಾರೆ, ಅವರೇ 1 ರೂಪಾಯಿ 2 ರೂಪಾಯಿ ಹಾಕೊಂಡಿರ್ತಾರೆ. ಅದ್ರ ಮೇಲೆ ನಮ್ಮ ಮಕ್ಕಳ ಜೀವನ ಮಾಡೋದು. ಏನ್ ಮಾಡಕ್ ಆಗ್ತದ್ರಿ? ಈ ದುಡ್ಡಿಂದ ಬೇರೆ ಕಡೆ ತಗೊಳ್ಳೋದಲ್ಲ, ಇದಕ್ಕೆ ದುಡ್ಡು ಸರಿಯಾಗಿ ಕೊಡ್ತಾ ಇಲ್ಲ. ಬೇರೆ ಕಡೆ ದುಡ್ಡು ಜಮೀನ್ ತಗೋದು ಹೋಯ್ತು, ಹೋಗಿರೋ ಜಮೀನಿಗೆ ಸರಿಯಾದ ದುಡ್ಡು ಕೊಟ್ರೆ ಅದ್ರ ಕಡ್ಲಿದ್ದನ ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೋದು. ನಾವು ವ್ಯವಹಾರ ಏನಿಲ್ಲ, ನಾವು ಹುಟ್ಟುತ್ತಾ ರೈತನೇ, ನನ್ನ ಮಕ್ಕಳು ರೈತನೇ. ಈಗ ನನ್ನ ನಂಬಿಕೊಂಡು ಒಂದು ಕುಟುಂಬ ಆದ್ರೆ ನನಗಿರೋದು 2 ಎಕರೆ ಹೊಲ ಆದ್ರೆ, ಈಗ ನನ್ನ ನಂಬಿಕೊಂಡು ಬಂದಾರ ಅಂದ್ರೆ ನನ್ನ ಮಕ್ಕಳಿಗೆ ನಾನು ಏನನ್ನೋ ಒಂದು ಜೀವನ ರೂಪಿಸ್ಬೇಕಂದ್ರೆ ಇವ್ರದ್ದು ಸರ್ಕಾರದವ್ರದ್ದು ಒಂದು ಕಿರಿಕಿರಿ ನಮಗ್. ಈಗ ಅಲ್ಲಿ ನೋಡ್ರಿ ಹೊಲ ನೋಡ್ರಿ, ಏರಕ್ಕಿಲ್ಲ ಇಳಿಯಕ್ಕಿಲ್ಲ, ಅಷ್ಟು ಹೈಟ್ ಮಾಡ್ಬಿಟ್ಟದ್ರಿ. ಮುಂದಿನ ನಿರ್ಧಾರ ಏನಾದ್ರೆ ಅವರು ರಾಜ್ಯ ಸರ್ಕಾರದವ್ರು ಆಯ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಜಿಲ್ಲಾಧಿಕಾರಿಗಳು ಅವರಿಗೆ ಮನವಿ ಮಾಡಿವ್ರಿ. ಅವರು ಮಾಡಿ ಅದೇನಾದಪ್ಪ ನಿಮ್ಮ ತೊಂದರೆಗಳನ್ನ ಬಗೆಹರಿಸ್ತು ಅಂತ ಹೇಳಿದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಬಗೆಹರಿಸಿದ್ರೆ ಸರಿ, ಇಲ್ಲಾಂದ್ರೆ ಉಗ್ರವಾದ ಹೋರಾಟಕ್ಕೆ ತಯಾರಾಯ್ತು.
ನಮ್ಮ ಜಮೀನು ಹೋಗಿರೋದು ನೋಟಿಸ್ನ್ಯಾಗ ಕೊಟ್ಟಿರೋದು 1 ಗುಂಟೆ ಅಂತ ಕೊಟ್ಟಿದ್ದಾರೆ ಸರ್. ಬಟ್ ಆದರೆ ಅದ್ರಾಗ ಹೋಗಿರೋದು 6 ಗುಂಟೆ ಹೋಗಿದೆ ರೀ. ಇನ್ನು ಸರ್ವೆ ಮಾಡಿದರೆ ಜಾಸ್ತಿ ಹೋಗ್ಯದ. ಅವರು ಏನು ಶ್ರುತಿ ಮೇಡಮ್ಗೆ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವ್ರು CM meeting ಹೋಗಿ ಬರ್ತೀವಿ, ಪೇಮೆಂಟ್ ನೋಟಿಸ್ ಆಮೇಲೆ ಕೊಡ್ತೀವಿ ಅಂತಾರೆ. ಇನ್ನವರಿಗೆ ಬಂದು ಏನೂ ಇದು ಸಮಸ್ಯೆನೇ ಬಗೆಹರಿಸಿಲ್ಲ ರೀ. ಅವರು ನಮ್ಮ ಕಡೆಯಲ್ಲಿಂತ ಸರ್ವೆ ಮಾಡಕ್ಕೆ ಬರ್ತೀವಿ ಅನ್ನಕತ್ತಾರೆ, ಇನ್ನವರೆಗೂ ಯಾರೂ ಬಂದಿಲ್ಲ ರೀ. ನೋಡಿ ಇದು ರೋಡಿಂದು ಕೆಲಸನೇ ಮುಗ್ದೋಗ್ಬಿಟ್ಟದೆ ಎಲ್ಲ, ಇನ್ನವರಿಗೆ ಬಂದು ಗಮನಕ್ಕೆ ತೊಗೊತಾ ಇಲ್ಲ ಸರ್. ಈಗ ರೋಡಿಗೆ ಹೋಗಿರೋದು ಡಸ್ಟ್ ಆಗಿರೋದು ರೊಕ್ಕ ಗುಣ ಇದು ಆಗಿಲ್ಲ ರೀ. ನಮ್ಮ ಹತ್ತಿ ಹೊಲ ಎಲ್ಲ ಇದಾಗ್ಬಿಟ್ಟವ್ರಿ. ಇದಕ್ಕೆ ಏನು ಮಾಡೋಕೆ ಪರಿಹಾರ ಗುಣ ಕೊಟ್ಟಿಲ್ಲ ರೀ. ವಿವೇಕ್ ಸರ್ ಹತ್ರ ಕೇಳಿ ಕೇಳಿ ಅಂತಾರೆ. ಅವ್ರು ನೋಡಿದರೆ ಸಾರ್ ಹಾಕಕ್ಕೆ ಪೇಮೆಂಟ್ ಇದು ಮಾಡೋವಲ್ರು. ಫೋನ್ ಮಾಡಿದರೆ ಫೋನು ಎತ್ತಾ ಇಲ್ಲ, not reachable ಇಡ್ತಾ ಇದ್ದಾರೆ. ಏನು ಮಾಡ್ಬೇಕು ಸರ್ ನಾವು? ಏನು ಯಾರಿಗೆ ಕೇಳಬೇಕು? ಅಧಿಕಾರಿಗಳು ಬಂದು ಯಾರೂ ಒಬ್ಬರು ಗುಣ ಗಮನಕ್ಕೆ ತೊಗೊತಾ ಇಲ್ಲ. ನಾವು ರಸ್ತೆಗೆ ಕುಂತು ಧರಣಿ ಮಾಡ್ಬೇಕಾಗ್ತದೆ ರೀ. ಡಸ್ಟ್ ಬಿದ್ದು ಎಲ್ಲ ಜಗ್ಗಿ 6-7 ಗುಂಟೆ ಹೋಗ್ಯದ್ರಿ.
ಆ 5 ಎಕರೆ ಹೊಲದಾಗ ಸುಮಾರು 10 ಗುಂಟೆ ಹೋಗ್ಯದ ನಮ್ಮದು. ಅಲ್ಲಿ ತೋರಿಸ್ತಾ ಇರೋದು ಬರೇ 6 ಗುಂಟೆ ಅಂತ ಹೇಳ್ತಾ ಇದ್ದಾರೆ. ಕೇವಲ ನೋಟಿಸ್ ಬಂದಿರೋದು ಒಂದೇ ಗುಂಟೆ ಬಂದದ್ರಿ. ನಾವು ಸರ್ವೆ ಮಾಡಿದರೆ 8 ಗುಂಟೆ ಹೋಗ್ಯದ. ಡಿಸೆಂಬರ್ ತಿಂಗಳಿಂದ 2-3 ಸಲ ಹೋಗಿ ಬಂದಿದ್ದೀವಿ. ಶ್ರುತಿ ಮೇಡಮ್ ಹತ್ರ ಆಫೀಸ್ಗೆ ಹೋಗಿ ಬಂದೀನಿ. ಅವ್ರು ಏನಂತ ಇದ್ದಾರೆ ಅಂದರೆ, ನಮ್ಮ ಕಡೆಲಿಂತ ನೀವು ಸರ್ವೆ ಮಾಡಿಸ್ರಿ, ನಿಮ್ಗೆ ಏನಾನ ಭಾಳ ಕಡಿಮೆ ಬಂತಂದರೆ ನಾವು ಅದಕ್ಕೆ ನಮ್ಮ ಕಡೆಲಿಂತ ಸರ್ವೇರ್ ಬಂದು ಇದು ಸರ್ವೆ ಮಾಡ್ತಾರಂತ ಹೇಳ್ತಾರೆ. ಇನ್ನವರೆಗೆ ಬಂದಿಲ್ಲ. ರೋಡೇ ಮುಗಿದೋಗ್ಬಿಟ್ಟದ್ರಿ ಬಂದು, ಇನ್ನವರೆಗೆ ಬರ್ತಾ ಇಲ್ಲ ಮೇಡಮ್ ಸರ್. ಇನ್ನವರೆಗೆ ದುಡ್ಡನ್ನು ಕೊಟ್ಟಿಲ್ಲ ಅಂದ್ರೆ ನಾವು ರಸ್ತೆಗೆ ನಿಂತು ಧರಣಿ ಮಾಡ್ಬೇಕಾಗ್ತದೆ ರೀ. ಇಲ್ಲಾಂದರೆ ರೋಡ್ ಕಿತ್ತೋ ಸಮಸ್ಯೆ ಬರ್ತದೆ ರೀ. ನಮ್ಗೆ ಇರೋದು ಜಮೀನು ಇಷ್ಟೇ ಇದೆ ರೀ. ಈಗ ನಮ್ಮ ಜಮೀನು ಹೋದ್ಮ್ಯಾಗ ನಾವು ಜಮೀನು ತೊಗೋಕಾಗ್ತದೆ ರೀ. ಸುಮಾರು ಇಲ್ಲಿ ನಮ್ಗೆ ಜಮೀನು ವ್ಯಾಲ್ಯೂಯೇಷನ್ ಇರೋದು 40 ಲಕ್ಷ ಐತೆ ರೀ ನಮ್ಮ ಜಮೀನಿಗೆ. ಈಗ ಅವ್ರು ಕೊಡ್ತಾ ಇರೋದು ಕೇವಲ 2 ಎಕರೆಗೆ ಗೌರ್ಮೆಂಟ್ ವ್ಯಾಲ್ಯೂ ಪ್ರಕಾರ 2 ಲಕ್ಷ 3 ಲಕ್ಷ ಹೇಳ್ತಾ ಇದ್ದಾರೆ. ಅದು ಏನಾಗ್ತಾರೆ ಅನ್ನೋದು ಇನ್ನವರೆಗೆ ಎಷ್ಟು ಗುಂಟೆಗೆ ಎಷ್ಟು ಕೊಡ್ತಾರೆ ಅನ್ನೋದು ಏನೂ ಹೇಳಿಲ್ಲ ನಮ್ಗೆ. ರೋಡೇ ಮುಗ್ದೋಗ್ಬಿಟ್ಟು ಅದ್ರ ಕೆಲಸ ಮಾಡಿ ಮತ್ತೆ ಈಗ ಕಿಸ್ಬಿ ಕ್ಯಾಂಪ್ ಹತ್ರ ಹೋಗ್ತಾ ಇದ್ದಾರೆ. ಅವ್ರು ಎಲ್ಲರಿಗೂ ಈ ಥರ ಹೇಳಿ ಹೇಳಿ ಮುಂದಕ್ಕೆ ಹಿಂಗೆ ಕಳಿಸ್ತಾ ಇದ್ದಾರೆ ಸರ್. ನಾವು ಯಾರಿಗೆ ಕೇಳ್ಬೇಕು ರೀ?
ಇಲ್ಲಿ ಬಂದ್ ಗೆಸ ಒಂದ್ ದಿವಸ ಹಿಂಗ್ ಮಾತಾಡಿಲ್ಲ, ಒಂದ್ ದಿವಸ ಹಿಂಗ್ ಕೇಳಿಲ್ಲ, ಬಿಟ್ಟಿಲ್ರಿ ಅವ್ರು. ಜನವರಿ 10 ತಾರೀಕೆಲ್ಲ ಬಂದ್ ಗೆಸಿ ನಿಮ್ಗೆಲ್ಲ ಕ್ಲಿಯರ್ ಮಾಡಿ ಗೆಸಿ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಬೀಳ್ತಾವೆ, ಎಷ್ಟೆಷ್ಟಿಲ್ಲ, ನಿಮ್ಗೆ ಇಷ್ಟು ಎಷ್ಟು ಎಕರೆ ಹೋಗ್ಯದ, ಎಷ್ಟು ಗುಂಟೆ ಹೋಗ್ಯದ ನಿಮ್ಗೆ ಅಂತ ಮಿನಿಮಮ್ ಏನಂದ್ರೆ ಇಲ್ಲಿ ನಮ್ಗೆ ತೋರಿಸಿದ್ದು ಅವ್ರು ಎಷ್ಟು 6 ಗುಂಟೆ ಹೋಗ್ಯ ಅಂತ ತೋರ್ಸಿದ್ರಿ. ಏನು ಅದ್ರಾಗ ನೋಡಿ ನಾವು ಸರ್ವೆ ಪ್ರೈವೇಟ್ ಸರ್ವೆ ಮಾಡ್ಕೊಂಡಿವ್ರಿ. ತಾಲೂಕು ಒಬ್ಬೊಬ್ಬರು 2-2 ಸಾವಿರ ರೂಪಾಯಿ, 1-1 ಸಾವಿರ ರೂಪಾಯಿ ಕೊಟ್ಟು ಗೆಸಿ ಮಾಡ್ಸ್ಕೊಂಡಿದ್ರಿ. ಅದ್ರಾಗ ಸರ್ವೆದಾಗ ಚೆಕ್ ಮಾಡಿಸಿದ್ರೆ ಎಷ್ಟು ಅಂತ ಬಂತ್ರಿ ಸರ. ಮಿನಿಮಮ್ ಏನಲ್ದು ಗುಣ ಅವ್ರಂತಿದ್ದು 6 ಗುಂಟೆ ಅಂತ ತೋರ್ಸರಿ. ನಮ್ಗೆ ಬಂದಿದ್ದು ಎಷ್ಟು ಗುಂಟೆ ಅಂತ 12ರಿಂದ 14 ಗುಂಟೆ ಬಂದದ್ರಿ. ಒಬ್ಬೊಬ್ಬರಿಗೆ 14 14 ಗುಂಟೆ ಬಂದದ್ರಿ. ನಮ್ಗೆ ಈ ರೋಡ್ ಬರೋದಕ್ಕಿಂತ ಈ ಹೊಲ ಹೋಗಿದ್ದೆ ಲಾಸ್ ಜಾಸ್ತಿ ಆಯ್ತು. ಒಂದು ಪೈಸೆ ಇನ್ನೂವರೆಗೆ ಬಂದಿಲ್ಲ ಅದ್ರ. ಅದು ಬೆಳೆ ಪರಿಹಾರ ಅಂತಂದ್ರೆ ಬೆಳೆ ಪರಿಹಾರ ಗುಣ ಬಂದಿಲ್ರಿ. ಒಂದು ಕೇಸಿ ಎಲ್ಲ ನಿಮ್ಗೆ ಜನವರಿ ಪಟ್ಟಿಗೆಲ್ಲ ಕ್ಲಿಯರ್ ಮಾಡಿ ಕೇಸಿ ಕೊಡ್ತೀನಿ ಅಂತಂದ್ರೆ ಜನವರಿ ಹೋಯ್ತ್ರಿ, ಇವಾಗ ಫೆಬ್ರವರಿ ಗುಣ ಹೋಯ್ತ್ರಿ. ಇವಾಗ ಇನ್ನವರೆಗೆ ಯಾವ ಮಾತುಗಳು ಬಂದಿಲ್ಲ. ಆಕಿನ ಕಡೆ ಒಂದ್ ದಿವಸ ಗುಣ ಬಂದು ಇಲ್ಲಿ ಮಾತು ಆಡಿಲ್ಲ. ಆಕಿ. ಬೇರೆ ಜಮೀನು ಅಂದ್ರೆ ಆ ಕಡೆ ಕಬ್ಗಲ್ ಕಡೆ ಎಲ್ಲ ವ್ಯಾಲ್ಯೂಯೇಷನ್ ಆ ಕಡೆ ಹೆಚ್ಚಿಗೆ ಮಾಡ್ಯಾರ್ರಿ. ನಮಗೆ ಕಡಿಮೆ ವ್ಯಾಲ್ಯೂಯೇಷನ್ ಕಡಿಮೆ ಅಂತ ಅನ್ನಕತ್ತಾರೆ. ಅವರಿಗೆ ನಮ್ಗೆ ಏನು ಡಿಫ್ರೆನ್ಸ್ ಸರ್? ಅದ್ರಾಗೂ ನಾವು ರಾಯಚೂರು ಜಿಲ್ಲೆ ಇಲ್ಲಿ 12ರಿಂದ 15 ಕಿಲೋಮೀಟರ್ ಮಸ್ತ್ ಜಾಸ್ತಿ ಐತ್ರಿ. ಅವ್ರಿಗೆ ಸಿನ್ನೂರು ದೂರ ಆತಾರ, ರಾಯಚೂರು ದೂರ ಆತ, ಎರಡು ಕಡೆ ದೂರ ಆತದ್ರಿ ಅವ್ರಿಗೆ. ನಮ್ಗೆ ಹತ್ರ ಇದ್ರೆ ನಮ್ಗೆ ವ್ಯಾಲ್ಯೂಯೇಷನ್ ಇರ್ಬೇಕಾ, ಅವ್ರಿಗೆ ವ್ಯಾಲ್ಯೂಯೇಷನ್ ಇರ್ಬೇಕು ಸರ್. ನಮ್ಗೆ ಹೆಚ್ಚಿನ ಒಂದು ಲೆಕ್ಕ ನೋಡಿದ್ರೆ ಈ ಕಡೆ ನೀರಾವರಿ ಹೆಚ್ಚಿಗೆ ಐತ್ರಿ, ಆ ಕಡೆಗಿಂತ ನೀರಾವರಿ ಈ ಕಡೆ ಇರೋದು ಹೆಚ್ಚು. ನಮ್ಗೆ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಇರ್ಬೇಕು. ಅವ್ರಿಗೆ ಹೆಚ್ಚು ಮಾಡ್ಯಾರ, ನಮ್ಗೆ ಬಯಲು ಭೂಮಿ ಲೆಕ್ಕದ ಕೊಟ್ಟಾರ. ನಮ್ಗೆ ಏನಪ್ಪ ಇದು, ಏನು ಲೆಕ್ಕ ಇದು? ನಮ್ಗೆ ಪೂರಾ ಅತ್ಯಾಚಾರ ಆಗ್ಬಿಟ್ಟದ್ರಿ ಅವ್ರಿಗೆ.
ಹೋಗಿದೆ ಸರ್. ಅದ್ರಾಗ ಈಗ ಇನ್ನೂರು ಯಾಲು ನಮ್ಗೇನು ದುಡ್ಡು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಅವರು. ಅವರು ಹಿಂಗೆ ರ್ಯಾಂಪ್ ಮಾಡಂದರೆ ಮಾಡವಲ್ರು. ಇದು ಮನುಷ್ಯ ಏರಕ್ಕೆ ಬರವಲ್ದು. ಎತ್ತು ಬಂಡಿ ಏನೇ ಆಗಲಿ ಹೆಂಗೆ ತರ್ಬೇಕ್ರಿ? ಗೊಬ್ಬರ ಒಯ್ಬೇಕಂದ್ರೆ ಮನುಷ್ಯ ಹೇಳಕ್ಕೆ ಬರೋಂಗಿಲ್ಲ. ಗೊಬ್ಬರ ಬಾ ಅಂದರೆ ಹೆಂಗೆ ಬರ್ಬೋದು? ಆಮೇಲೆ ಹತ್ತಿ ಚೀಲ ತರ್ಬೇಕಂದ್ರೆ ಹೆಂಗೆ ತರ್ಬೇಕು? ಅದು ಯೋಚನೆ ಮಾಡವಲ್ರು ಸರ್. ಆಕಿ ಮೇಡಮು ಬರ್ತಾಳ ಹೋಗ್ತಾಳ, ಏನು ಹೇಳ್ಬೇಕು ಅದನ್ನು ಅರ್ಥ ಆಗೋಲ್ಲ ಸರ್ ನಮಗೆ. ಇನ್ನೂವರೆಗೆ ಅಲ್ಲಿ ನಮಗೆ ಸರ್ ನಮ್ಮದು 8 ಗುಂಟೆ ಹೋಗಿದೆ ಸರ್. 10 ಗುಂಟೆ ಮೇಲೆ ನಮಗೆ ಜಾಸ್ತಿನೇ ಹೋಗಿದೆ ಅಂತ ಕಾಣಕತ್ತೆ ಸರ್. ಇನ್ನೂವರೆಗೆ ಅಲ್ಲಿ ಏನು ಕೊಟ್ಟೇ ಇಲ್ಲ ಸರ್, ಏನು ಹೇಳ್ತಾ ಇಲ್ಲ ನಮಗೆ. ಕೆಲಸ ಈಗ 2000ದಾಗೆ ಹೋಗ್ಯದ ಅಂತ ಹೇಳ್ತಾ ಇದ್ದಾರೆ ಸರ್. ಅವಾಗಲಿಂದ 50 ಫೀಟ್ ತೊಗೊಂಡಾರ ಅಂತ ಹೇಳ್ತಾ ಇದ್ದಾರೆ ಸರ್. ಅವಾಗ 50 ಫೀಟ್, ಈಗ 25 ಫೀಟ್ ಅಂತ ಸರ್. 75 ಫೀಟ್ ಅಂತ. 75 ಫೀಟಿದ್ದು 1 ರೂಪಾಯಿ ಬಂದಿಲ್ಲ ಸರ್ ಇನ್ನುವರೆಗೆ. ಅಲ್ಲಿ ಯಾರೂ ಅಧಿಕಾರಿಗಳು ನಮಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಈ ರೋಡಿನವರು ಏನು ಮಾಡ್ತಾ ಇದ್ದಾರೆ ಸರ್, ಹಿಂಗ ಇಳಿಯಾಕ ನಮ್ಗೆ ರ್ಯಾಂಪ್ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ, ಆ ಡಿಪಾರ್ಟ್ಮೆಂಟಿಗೆ ಹೇಳ್ರಿ, ಈ ಡಿಪಾರ್ಟ್ಮೆಂಟಿಗೆ ಹೇಳ್ರಿ. ಯಾರಿಗಾನ ಕೇಳಿದ್ರೆ ಕೆಲಸ ನಿಂದ್ರಿಸ್ತೀವಿ ಅಂದ್ರೆ, ಏ ನಿಂದ್ರಿಸಿ ನೀವು ಪರವಾಗಿಲ್ಲ, ಏನಾನ ಮಾಡ್ಕೇರಿ, ನಮ್ಗೆ ನಿಮ್ಗೆ ರ್ಯಾಂಪೇ ಮಾಡಂಗಿಲ್ಲ, 10 ಹೊಲಕ್ಕೆ ಒಂದ್ ಬೇರೆ ರ್ಯಾಂಪ್ ಮಾಡ್ತೀವಿ. ಅದ್ರಾಗ ಯೂ ಟರ್ನ್ ಕೊಡವಲ್ರು ಅವರು. ಎಲ್ಲಿ ನಮ್ಮ ಎತ್ತಿದ್ದವ್ರು ಸರ್, ಇಲ್ಲಿಂದ ಮುಂದಿನ ಹೊಲಕ್ಕೆ ಹೋಗ್ಬೇಕಂದ್ರೆ ಈ ಕಡೆ ಎಳ್ತಿರ್ತಾವೆ ಎತ್ತು, ಆದ್ರೂ ಯೂ ಟರ್ನ್ ಕೊಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನಾವು ಮುಂದೆ ಏನ್ ಮಾಡ್ಬೇಕು ಸರ್?
ಈಗ ಮುಂದೆ ಏನು ಮಾಡ್ತೀರಾ ನೀವು?
ಈ ತರ ದಬ್ಬಾಳಿಕೆ ಮಾಡ್ಕೊಂತಿದ್ರಿ ವಿಷ ಕೂಡ ಸಾಯ್ಬೇಕಾದದ್ದು ಅಷ್ಟೇ, ಏನಿಲ್ಲ.
ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಲ್ಲಿ kalluru ಗ್ರಾಮ. kalluru ಗ್ರಾಮದಲ್ಲಿ ಸುಮಾರು ಒಂದು 30-40ಕ್ಕಿಂತ ಹೆಚ್ಚಾಗಿ ರೈತರಿಗೆ ಅನ್ಯಾಯ ಮೋಸ ಮಾಡ್ತದೆ ಸರ್ಕಾರ. ಹೆಂಗಪ್ಪ ಅಂತಂದ್ರೆ, ಇದಕ್ಕಿಂತ ಮುಂಚೆ 2005ರಲ್ಲಿ ಸತ್ಯಂ ಅವರು ಮೈಟಸ್ ಕಂಪ್ನಿಯಿಂದ ರೈತರ ಭೂಮಿ ತಗೊಂಡಿರ್ತಾರೆ ರೋಡಿಗೆ, ನ್ಯಾಷನಲ್ ಹೈವೇ ರಸ್ತೆ ಕಾಮಗಾರಿಗೆ ತಗೊಂಡಿರ್ತಾರೆ. ತಗೊಂಡಾಗ ಅವಾಗ ರೈತರಿಗೆ ಯಾವುದೇ ತರಹಾದಂತ ಇದು ಜಮೀನಿಂದು ಅಮೌಂಟ್ ಕೊಟ್ಟಿರೋದಲ್ಲ ಅವರು. ಅದಾದ್ಮೇಲೆ ಮತ್ತೆ ಈಗ ಮತ್ತೊಂದು ಈಗ ನ್ಯಾಷನಲ್ ಹೈವೇಯನ್ನು ಮಾಡ್ತಾ ಇದ್ದಾರೆ. ಆ ಭೂ ಸ್ವಾಧೀನ ಇಲಾಖೆಯಿಂದ ಮತ್ತೆ ಸರ್ವೆ ಮಾಡಿಬಿಟ್ಟು ಈಗ ಮತ್ತೆ ಈ ಜಮೀನನ್ನು ರೈತರದ್ದು ಮತ್ತೆ ಇಷ್ಟು ತಗೊಂಡಿದ್ದಾರೆ. ಮೊದಲೆಲ್ಲ ಈಗ ತಗೊಂಡಿದ್ದು ಅದ್ರದ್ದು ಅಮೌಂಟ್ ಕೊಟ್ಟಿಲ್ಲ. ಈಗ ಮತ್ತೆ ಈ ಟೈಮನ್ನು ತಗೊಂಡು ರೈತರಿಗೆ ಯಾವುದೇ ತರಹದ ಪರಿಹಾರ ಧನ ಕೊಟ್ಟಿಲ್ಲ, ಮತ್ತೆ ಬೆಳೆಯೋದನ್ನು ಧನ ಕೊಟ್ಟಿಲ್ಲ. ಇದೇ ತರ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನ್ಯಾಷನಲ್ ಹೈವೇದವ್ರು ಈಗ ಹೈವೇದವ್ರು ಏನ್ ಮಾಡಿದ್ದಾರೆ ಅಂದ್ರೆ ಸರ್ವೆಯನ್ನು ತಪ್ಪಾಗಿ ಮಾಡಿದ್ದಾರೆ. ಕೆಲವೊಬ್ಬರದ್ದು 6 ಗುಂಟೆ ಅಂತ ಹೇಳಿ 16ರಿಂದ 17 ಗುಂಟೆಯನ್ನು ಜಮೀನು ತಗೊಂಡಿದ್ದಾರೆ. ರೈತರು ಹೋಗಿ ಕೇಳಕ್ ಹೋದ್ರೆ ಮಾಡಿದ್ರೆ ನಿಮ್ಗೆ ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ ಅಂತ ಅವರಿಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದಾದ ನಂತರ ಈಗ ನಮಗೆ ರೈತರಿಗೆ ಫಸ್ಟ್ ಆಗಿ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಮೊದಲು ರೈತರ ಜೊತೆ ಚರ್ಚೆ ಮಾಡಬೇಕು. ಈ ನಿಮ್ಗೆ ನಾವು ಈ ಭೂಮಿಯನ್ನು ತಗೊಂತಾ ಇದ್ದೀವಿ, ಎಕ್ಸ್ಟೆನ್ಷನ್ ರೋಡ್ ಆಗ್ತಾ ಇದೆ, ನಿಮ್ಗೆ ಈ ಎಕರೆಗೆ ಇಷ್ಟು ಅಂತ ನಾವು ಈ ಖಚಿತವನ್ನು ಮಾಡಿದೀವಿ ಅಂತ ಯಾವುದೇ ತರದ್ದು ಇವರಿಗೆ ನೋಟಿಸ್ಗಳಲ್ಲಿ ಕೊಟ್ಟಿರಲ್ಲ. ಇದಕ್ಕೆ ಇಷ್ಟು ಅಮೌಂಟ್ ಫಿಕ್ಸೇಷನ್ ಆಗಿದೆ, ತೆರಿಗೆ ಆಗಿದೆ ಅಂತ ಯಾವುದೇ ತರದ್ದು ಮುಂಚಿತವಾಗಿ ಹೇಳಿರಲ್ಲ. ಆದಾದ್ರೂ ಈಗ ನೋಡಿದ್ರೆ ಕಾಮಗಾರಿಕೆ ಎಲ್ಲ ಕಂಪ್ಲೀಟ್ ಆಗ್ತಾ ಇದ್ರು ಒಬ್ಬರ ಅಕೌಂಟಿಗೂ 1 ರೂಪಾಯಿ ಅಮೌಂಟ್ ಬಂದಿರಲ್ಲ. ಇನ್ನೊಂದು, ಈಗ ರೈತರಲ್ಲಿ ಕೆಲವು ಮಂದಿ ಹೆಂಗಿದೆ ಅಂದ್ರೆ ಮೇನ್ ರೋಡಿಗೆ 2 ಎಕರೆ ಹೊಲ ಇರ್ತಾರೆ. ಅವ್ರದ್ದು 2 ಎಕರೆಯಲ್ಲಿ 1 ಎಕರೆ 1.5 ಎಕರೆ ಭೂಮಿ ರೋಡಲ್ಲಿ ಹೋಗ್ಬಿಡ್ತದ. ಅದಾದ್ಮೇಲೆ ಅವ್ರಿಗೆ ಬೆಂಬಲ ಬೆಲೆ ಬಂದಿರಲ್ಲ, ಖಚಿತವಾಗಿ ಅದ್ರ ತರಂತಹ ಒಂದು ಭೂಮಿಯ ಇವತ್ತು ಮಾರ್ಕೆಟಲ್ಲಿ ಏನ್ ರೇಟ್ ಇದೆ ಅದ್ರ ತರನು ಕೊಟ್ಟಿರಲ್ಲ. ಹಂಗಾಗಿ ರೈತರ ಭೂಮಿ ಎಲ್ಲ ಹೋದ್ಮೇಲೆ ಮುಂದಿನ ಆತ ಏನ್ ಮಾಡ್ಕೊಂಡು ತಿನ್ಬೇಕು, ಆತ ರೈತ ಏನ್ ಮಾಡ್ಬೇಕು?
ತಾತನ ಕಾಲಿಂದ ಅಪ್ಪನ ಕಾಲಿಂದನೇ ಅಥವಾ ಹೊಲ ಮನಿ ಮಾಡ್ಕೊಂಡ್ ಬಂದಿರ್ತಾನೆ. ಈಗ ನೋಡಿದ್ರೆ ಭೂಮಿಯಲ್ಲಿ ಹೋದ್ಮೇಲೆ ಅಥವಾ ಈ ಸರ್ಕಾರ ಕೊಡೋ ಬೆಲೆಗೆ ಅಥವಾ ಜೀತದಾಳಾಗಿ ಕೆಲಸ ಮಾಡ್ಬೇಕಾ ಎಲ್ಲಾದ್ರೂ ಹೋಗಿ ಈಗ ಮತ್ತೆ? ಇದು ಆಯ್ತು. ಈಗ ಮೂರನೇದು ಏನಪ್ಪಾ ಅಂತಂದ್ರೆ, ರೋಡ್ ಇಷ್ಟು ಹೈಟ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ರೈತರದ್ದು ಬಂಡಿ ಆಗ್ಲಿ ಗೊಬ್ಬರ ಚೀಲ ಆಗ್ಲಿ ಇಳ್ಸಕ್ಕೂ ಮತ್ತೆ ಅದಾದ್ಮೇಲೆ ಬೆಳೆ ಬೆಳೆದ್ಮೇಲೆ ಜೋಳ ಹತ್ತಿ ಏರ್ಸ್ಬೇಕಂದ್ರೂ ಅಷ್ಟು ಹೈಟ್ ಆಗಿ ರೋಡ್ ಮಾಡಿಬಿಟ್ಟಿದ್ದಾರೆ. ಇದರಿಂದ ಬಹಳಷ್ಟು ಕಷ್ಟಕ್ಕೆ ನಮ್ಮ ರೈತರು ತುತ್ತಾಗ್ತಾ ಇದ್ದಾರೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕು, ಒಂದು ಟೈಮ್ ವಿಸಿಟ್ ಮಾಡಬೇಕು. ಇಲ್ಲಿ ರೈತರದ್ದು ಏನೇನು ಸಮಸ್ಯೆ ಇದೆ ಅಂತ ಒಂದು ದಿನಾನು ಅಧಿಕಾರಿಗಳು ಬಂದು kalluru ತಾಲೂಕಿನಲ್ಲಿ ಯಾವತ್ತೂ ಚರ್ಚೆ ಮಾಡಿಲ್ಲ. ಮತ್ತೆ ಇನ್ನೊಂದು, ರಾಯಚೂರು ಟು ಸಿನ್ನೂರು, ಸಿನ್ನೂರು ಟು ಬಳ್ಳಾರಿವರೆಗೆ ಏನಿದು ಹೈವೇ ಹೋಗಿದೆಯಲ್ಲ, ರಾಯಚೂರಿಂದ ಕಬ್ಗಲ್ವರೆಗೆ ಒಂದು ರೇಟ್ ಕೊಡ್ತಾ ಇದ್ದಾರೆ. ಕಬ್ಗಲಿಂದ ಚಲೋ ರೇಟ್, ಆ ಕಡೆಯಿಂದ 7 ಲಕ್ಷ ಸಮಥಿಂಗ್ ಕೊಡ್ತಾ ಇದ್ದಾರೆ, ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಈ ಭಾಗದ ರೈತರಿಗೆ ನೋಡಿದ್ರೆ ಮತ್ತೆ ಕಡಿಮೆ ರೇಟ್ ಕೊಡ್ತಾರೆ. ಅಲ್ಲಿ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ನೀವು ಕೊಡ್ತಾ ಇಲ್ಲ ಅಂದ್ರೆ ರೈತರು ಏನ್ ಮಾಡ್ಬೇಕು? ವಿಷ ಕುಡಿದು ಆತ್ಮಹತ್ಯೆ ಮಾಡ್ಬೇಕಾ? ಈ ತರ ದಿನಕ್ಕೊಂದು ಅವರು ಟೆನ್ಷನ್ ಅಲ್ಲೇ ಬಾಳ್ತಾ ಇದ್ದಾರೆ. ಇವಾಗ ಹೊಲಗಳೆಲ್ಲ ಅವ್ರಿಗೆ ಬಂದ್ಬಿಟ್ಟು ನಿಮ್ದು ರೋಡಲ್ಲಿ ಹೋದ್ರೆ ನಿಮ್ಗೆ ವ್ಯಾಲ್ಯೂಯೇಷನ್ ಬರುತ್ತಂತ. ವ್ಯಾಲ್ಯೂಯೇಷನ್ ಅಮೌಂಟೇ ಕೊಡ್ತಾ ಇಲ್ಲ ಅಂದ್ಮೇಲೆ ವ್ಯಾಲ್ಯೂಯೇಷನ್ ಬರುತ್ತೆ. ವ್ಯಾಲ್ಯೂಯೇಷನ್ ಯಾವ ತರ ಆಗುತ್ತೆ? ಇಷ್ಟು ಹೈಟ್ ಎಲ್ಲ ರೋಡ್ ಮಾಡಿದ್ಮೇಲೆ ಹೊಲ ಇದ್ರೂ ಇರ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ. ಇವತ್ತು ಈ ರೋಡ್ ಮೇನ್ ರೋಡ್ ವ್ಯಾಲ್ಯೂಯೇಷನ್ 40 ಲಕ್ಷದಿಂದ 45, 42 ಲಕ್ಷ, 45 ಲಕ್ಷ ರೂಪಾಯಿ ಪರ್ ಎಕರೆಗೆ ಹೋಗ್ತಾ ಇದೆ. ಇವ್ರು ಕೊಡೋದು 2 ಲಕ್ಷ 3 ಲಕ್ಷ ಎಕರೆ ಕೊಡ್ತಾ ಇದ್ದಾರೆ. ಅಂದ್ರೆ ಇಂಥ ಅನ್ಯಾಯ ಈ ರೈತರಿಗೆ ಆಗ್ತಾ ಇದೆ. ಮುಂದೆ ಹೆಂಗೆ ಈ ತರ ಆದ್ರೆ ನೋಡಿ ಸರ್, ನಮ್ಮ ರೈತರು ತೀರೋ ಬಡವರು. ಭೂಮಿಯಲ್ಲಿ ಯಾವಾಗ್ಲೂ ಬೆಳಿಗ್ಗೆ 6 ಗಂಟೆಗೆ ಬಂದವರು ಸಾಯಂಕಾಲ 6 ಗಂಟೆಗೆ ಹೋಗ್ತಾರೆ. ಇವ್ರಿಗೆಲ್ಲ ಕೋರ್ಟು ಕಚೇರಿ ಅಂತಂದು ಅಷ್ಟು ಇದ್ರ ನಾಲೆಜ್ಗಳು ಇರಲ್ಲ, ಪಾಪ ಬಡವರು ಇರ್ತಾರೆ. ಏನೇನಪ್ಪ ಹೆಂಗ್ ಮಾಡೋದು ಮುಂದೆ ನಾವು, ಅವರು ಮೊದ್ಲು ಬುಗುಳು ಬುಳ್ದು ಬಿಡ್ತಾರೆ. ಏನಪ್ಪ ಹೆಂಗ್ ಮಾಡೋದು ನಮ್ದು, ಅವ್ರು ಕೊಟ್ಟಿದ್ದೆ ತಗೊಮ್ಮ, ಹೆಂಗ್ ಮಾಡೋಣ, ಈ ತರ ಇವು ಅನ್ಯಾಯಗಳು ಕಣ್ಮುಂದೆನೇ ಆಗಿದೆ ಅಲ್ಲ ಸರ್. ರೋಡ್ ಎಲ್ಲ ಹೈಟ್ ಆಗಿದೆ, ಸರ್ವೆ ಮಾಡಿದ್ದು ಕೊಟ್ಟಿಲ್ಲ ಅವರಿಗೆ. ಸರ್ವೆ ಮಾಡಿದ್ದು ನಿಮ್ದು ಇಷ್ಟೇ ಹೋಗಿದೆ, ನಿಮ್ದು ಇಷ್ಟು ಸರ್ವೆ ನಾವು ಮಾಡಿದೀವಿ ಅಂತ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಟ್ಟಿಲ್ಲ. ಈ ಸರ್ವೆಗೆ ನಿಮ್ಗೆ ಇಷ್ಟು ಅಮೌಂಟ್ ಬರ್ತದೆ ಅಂತ ಕೊಟ್ಟಿಲ್ಲ. ಅದರದಂತೂ ಬೆಳೆ ಪರಿಹಾರದ ಕೇಳಕ್ಕೆ ಹೋಗ್ಬೇಡ್ರಿ. ಇವರು ಇಷ್ಟು ದರ್ಪ ಮಾಡ್ತಾ ಇದಾರೆ ಅಂದ್ರೆ ಸುಮಾರು ಎಕರೆಗಳಷ್ಟು ಧೂಳೋಗಿ ಇದು ಮಾಡಿ ಇಲ್ಲಿಗಲ್ ಆಗಿ ಮಾಡಿಬಿಟ್ಟು ಎಲ್ಲ ಬೆಳೆ ಪರಿಹಾರ ಎಲ್ಲ ಲಾಸ್ ಆಗ್ಬಿಟ್ಟಿದೆ ಈ ವರ್ಷ. ರೈತ ಬಹಳಷ್ಟು ಕಷ್ಟಕ್ಕೆ ತುತ್ತಾಗ್ತಾ ಇದ್ದಾರೆ. ಇನ್ನೊಂದು ಅಧಿಕಾರಿ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಗಳು ಬಂದಿದೆ ನಮ್ಮ ಹತ್ರ. ಇದಕ್ಕಿಂತ ಮುಂಚಿತವಾಗಿ ಮುಂಡ್ರಾಬಾದ್ ಭೂ ಸ್ವಾಧೀನ ಇಲಾಖೆಯಿಂದ ರೈಲು ಮಾರ್ಗದ ಹೊಲಗಳು ಹೋಗಿದ್ವು. ಆ ಹೊಲಗಳು ಹೋದದು ರಾಜ್ಯ ಸರ್ಕಾರ ನಮ್ಗೆ ಇದು ಕೊಟ್ಟಿತ್ತು, ಭೂಮಿದು ಪರಿಹಾರ ಕೊಟ್ಟಿತ್ತು. ಆ ಪರಿಹಾರ ಕೊಟ್ಟಿದ್ದ ಚೆಕ್ಗಳನ್ನು ರೈತರಿಗೆ ಕೊಡಕ್ಕೆ ಒಬ್ಬ ಅಧಿಕಾರಿ ಇದ್ದಾರೆ, ಮಹಿಳಾ ಅಧಿಕಾರಿ ಇದ್ದಾರೆ. ಅದಕ್ಕೆ ಚೆಕ್ಗಳನ್ನು ರೈತರಿಗೆ ಕೊಡ್ಬೇಕಂದ್ರೆ ಅವರು ಲಂಚ ಇಸ್ಕೊಂಡು ಕೊಟ್ಟಿದ್ದಾರೆ ಅಂತ ಬಹಳಷ್ಟು ಕಂಪ್ಲೇಂಟ್ ಬರ್ತಾ ಇದ್ದಾವೆ. ಅದು ಇನ್ನ ಅವರು ಈಗ ಎವಿಡೆನ್ಸ್ಗಳು ನಾವು ಕಲೆಕ್ಟ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಅವ್ರ ಮೇಲೆ ಟೇಕ್ ಆಕ್ಷನ್ ತಗೊಂತೀವಿ. ಅವ್ರ ಮೇಲೆ ಅಧಿಕಾರಿಗೆ ಭೇಟಿ ಆದ್ವಿ ನಾವು. ಹೋಗಿ ಸಿನ್ನೂರ ಅಧಿಕಾರಿ ಭೂ ಸ್ವಾಧೀನ ಶ್ರುತಿ ಮೇಡಮ್ ಅಂತಿದ್ದಾರೆ, ಅವ್ರಿಗೆ ಹೋಗಿ ಭೇಟಿ ಆದ್ವಿ. ಮೇಡಮ್, ನಮ್ದು ರೇಟ್ ಫಿಕ್ಸೇಷನ್ ಮಾಡಿದ್ರು ನಿಖರವಾಗಿ ಹೇಳಕ್ ಬರಲ್ಲ, ಅದು ಈ ತಿಂಗಳಲ್ಲಿ ಬರುತ್ತೆ, ಮುಂದಿನ ತಿಂಗಳಲ್ಲಿ ಬರುತ್ತೆ ಅಂತ ಇದೇ ತರ ತಳ್ತು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕಾಮಗಾರಿಕೆ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ.
ಸೊ ಕಬ್ಗಲ್ಗೆ ಕಲ್ಲೂರಿಗೆ ಏನು ವ್ಯತ್ಯಾಸ? ಅಲ್ಲಿ ಯಾಕೆ ಹೆಚ್ಚಿಗೆ ಕೊಡ್ತಾ ಇದ್ದಾರೆ, ಇಲ್ಲಿ ಯಾಕೆ ಕಡಿಮೆ?
ಅದೇ ಅನ್ಯಾಯ ಮಾಡ್ತಿರೋದು ನಾವು ಹೇಳ್ತಿರೋದು ರೈತರಿಗೆ. ಕಬ್ಗಲ್ಗೆ ಹೋದ್ರು ಮೇನ್ ರೋಡ್ದೇ ಭೂಮಿ ಹೋಗಿದೆ, kalluru ಹೋದ್ರು ಮೇನ್ ರೋಡ್ದೇ ಭೂಮಿ ಹೋಗಿದೆ. ಇದು ಭೇದ ಭಾವ ಯಾಕೆ ಮಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ. ಇಡೀ ಇಡೀ ದೇಶಕ್ಕೆ ಅನ್ನ ಹಾಕಿದ್ದಾರೆ, ಸಾರ್ವಜನಿಕರಿಗೆ ರೋಡಿಗೋಸ್ಕರ ಭೂಮಿ ಕೊಟ್ಟಿದ್ದಾರೆ. ಅವ್ರ ತ್ಯಾಗ ಬಹಳ ಇದೆ. ನಾವು ಸಾರ್ವಜನಿಕರು ಇದ್ದವರು ಅವ್ರಿಗೆ ಏನು ಹೋಗಿದೆ, ಅವ್ರಿಗೆ ಏನು ಕಷ್ಟನೇ ಇಲ್ಲ. ಅವ್ರಿಗೆ ಏನು ರಾಯಚೂರಲ್ಲಿ ಯಾರಿಗೆ ಏನು ಕಷ್ಟನೇ ಗೊತ್ತಿಲ್ಲ ರೈತರದು. ಸರಿ ಸಮಾನ ಸರ್, ಅವರಿಗೆ ಸರ್, ಅವರಿಗೆ ಎಕರೆಗೆ ನೀರಾವರಿಗೆ 7,70,80,000 ರೂಪಾಯಿ ಇದೆ. ನಮಗೆ ನೀರಾವರಿಗೆ 3 ಲಕ್ಷನೂ ಫಿಕ್ಸೇಷನ್ ಆಗಿಲ್ಲ. ಡ್ರೈ ಲ್ಯಾಂಡಿಗೆ 2 ಲಕ್ಷ ಇಟ್ಟಿದ್ದಾರೆ, ಅಲ್ಲಿ ನೋಡಿದ್ರೆ 4.5 ಲಕ್ಷ ಇಟ್ಟಿದ್ದಾರೆ, 4,25,000 ಇಟ್ಟಿದ್ದಾರೆ. ಏನು ಸರ್ ಇದು ಅನ್ಯಾಯ? ನಾವೇ ಒಂದೇ ತಾಲೂಕುದವರು, ಒಂದೇ ಜಿಲ್ಲೆದವ್ರು ಆಗ್ಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ರೇಟು. ಇದೇ ರೀತಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೀವು ಬಂದು ಪರಿಶೀಲನೆ ಮಾಡಿ ಇವ್ರಿವ್ರಿಗೆ ಬರುವಂತ ಇವ್ರಿವ್ರಿಗೆ ಸರ್ವೆ ನಂಬರು ಎಷ್ಟು ಭೂಮಿ ಹೋಗಿದೆ ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಅಮೌಂಟ್ಗಳು ಸರಿಸಮಾನವಾಗಿ ಕೊಡಬೇಕು. ಕೊಟ್ಟೆ ಹೋದ್ರಲ್ಲೇ ಮುಂದಿನ ನಾವು ಉಗ್ರ ಹೋರಾಟ, ರಸ್ತೆ ರೋಕ ಹೋರಾಟ ಮಾಡಬೇಕಾಗುತ್ತದೆ. ಯಾಕಂದ್ರೆ ರಾಯಚೂರಿಗೆ ಇಡೀ ಇಡೀ ದೇಶಕ್ಕೆ ಅನ್ನ ನೀಡುವ ರೈತರಿಗೆ ನೀವು ಕಷ್ಟದಲ್ಲಿ ತಂದಿಟ್ಟಿದ್ದೀರಾ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅನುದಾನಗಳು ಕೊಟ್ಟಿದ್ದಾರೆ, ನಮ್ಗೆ ರೈತರಿಗೆ ಬಂದು ಕರೆಕ್ಟಾಗಿ ಮುಟ್ತಾ ಇಲ್ಲ. ಇದೇ ತರ ನೀವು ಭ್ರಷ್ಟಾಧಿಕಾರಿಗಳಿಗೆ ಅವರಿಗೂ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ, ಮತ್ತೆ ರೈತರ ಸಮಸ್ಯೆಗಳು ಕೇಳಿಲ್ಲ ಅಂದ್ರೆ ಉಗ್ರ ಹೋರಾಟ ಹಮ್ಮಿಕೊಳ್ಬೇಕಾಗುತ್ತೆ ಅಂದ್ರೆ ಈ ಮಾಧ್ಯಮದ ಮೂಲಕ ನಮಗೆ ಹೇಳ್ತಾ ಇಷ್ಟಪಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.